ಎಲ್ಲ ತೋರಿಸಿದ್ರು, ಸುಮಾರು ತೋರಿಸಿದ್ರು.
ಎಲ್ಲ ನೋಡಿದೀವಿ.
ಎಲ್ಲ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಎಲ್ಲ ಕಡೆ ಕರ್ಕೊಂಡು ಹೋಗಿದ್ರು ಅವರು. ನಮ್ಮ ಥೆರಪಿ ಬಗ್ಗೆನೂ ಎಲ್ಲ ಎಲ್ಲ
ಇಲ್ಲಿ ದೀಕ್ಷಾ ಕೊಡ್ತೀವಿ, ಇಲ್ಲೇ ಇಲ್ಲೇ ನೋಡಿದ್ರಿಲ್ಲ.
ಹಾಂ,
ನೋಡಿ.
ದೀಕ್ಷಾ ಅನೇಕ ಥರದ ದೀಕ್ಷಾ ಕೊಡ್ತೀವಿ.
ಇದು ನೋಡಿದ್ವಿ ನಾವು, ಇಲ್ಲಿ ನೋಡಿದ್ವಿ.
ಯಾಕಂದರೆ ಜನ ಇಲ್ಲಿ, ನಾನು ಮೊದಲು ಮೂಲತಃ ಯೋಗ ಅವನು ಪರಿಹಾರ ಮಾಡೋಕೆ ಅನೇಕ ವಿದ್ಯೆಗಳನ್ನ ಕಲಿತೆ. ನಾ ಕಲಿಬೇಕಂತ ಕಲಿಲ್ಲ, ಜನರಿಂದ ಕಲಿತೆ. ಯಾಕೆ ಯಾರೋ ಬರೋರು, ನನ್ನ ಮಗಳು ಮದುವೆ ಆಗ್ಬಲು ಯಾರು ಏನು ಮಾಡ್ಸ್ಯಾರ ನೋಡ್ರಿ ಅಂತ ಬರೋರು. ನಮ್ಮ ಮನ್ಯಾಗ ಊರ ರಾವ್ ಐತಿ, ಇದು ಹಂಗೈತಿ ಹಿಂಗೈತಿ, ಏನರ ನೆಗೆಟಿವಿಟಿ ಐತಿ ನೋಡ್ರಿ ಅಂತ ಬರೋರು. ಇದನ್ನು ಅವರೇ ಕೇಳಿದ್ದಕ್ಕೆ ನಾನು ಅನೇಕ ವಿದ್ಯೆಗಳನ್ನ ಕಲಿತೆ.
ಹ್ಮ್.
ಒಂದಲ್ಲ ಎರಡಲ್ಲ, ರೇಖಿ, ಚಿನ್ನಮಸ್ತ, ಅಪ್ಸರ ಸಾಧನ, ಕರ್ಣ ಪಿಶಾಚಿನಿ ಸಾಧನ, ಕಾಸ್ಮಿಕ್ ಹೀಲಿಂಗ್, ಒಂದ ಎರಡ. ಮೂಲ ಉದ್ದೇಶ ನನ್ನ ಹತ್ರ ಯಾರು ಬರ್ತಾರ ಅವ್ರ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಸಿಗಬೇಕು.
ಏನಂದರೆ ದೇವರು ಒಂದೊಂದು ರೂಪದಲ್ಲಿ ಬಂದು ಯಾರ ಹತ್ರನೂ ಕಾರ್ಯ ಮಾಡಿಸ್ತಾರಂತೆ.
ಹ್ಮ್.
ಅದೇ ಅಷ್ಟೇ ಭಗವಂತನ ಆಟ ಅದು.
ನೀವು ಮಾಡ್ತಾ ಇದ್ದೀರಾ. ಯಾಕಂದರೆ ಅದೇ ಇನ್ನೊಂದು ಒಳ್ಳೆ ಕೆಲಸ ಮಾಡೋರನ್ನ ನಾವು ಮೆಚ್ಚುಗೆ ತೋರಿಸ್ಲೇಬೇಕು ನಾವು.
ಅದಕ್ಕೆ ಇಲ್ಲಿ ಎಷ್ಟು ಸಮಸ್ಯೆ ತೊಗೊಂಬರ್ತಾರಪ್ಪ, ಲೌಕಿಕ ಸಮಸ್ಯೆಗಳು. ಮದುವೆ ಆಗಿಲ್ಲ ಅಂತ ಬರ್ತಾರೆ. ಈಗಿನ ಕಾಲಕ್ಕೆ ಮಕ್ಕಳಿಗೆ ಮದುವೆನ ಆಗುವಲ್ಲಿ.
ಹೌದು. ಇವ್ರು ಒಪ್ಪಲ್ಲ, ಅವ್ರು ಒಪ್ಪಲ್ಲ, ಅವ್ರು ಒಪ್ಪಲ್ಲ, ಇವ್ರು ಒಪ್ಪಲ್ಲ.
ಮತ್ತು ಎಷ್ಟು 30 ಯಾವಾಗ ಬರ್ತಾರೆ ಅವರು? 35 40ಕ್ಕೆ ಬರ್ತಾರೆ.
ಹೌದು.
ಹೆಣ್ಣು ಹುಡುಗರಿಗೂ 28 30 ದಾಟಿರ್ತಾವೆ. ಮಗಳದ್ದು ಮದುವೆ ಆಗಿಲ್ಲ ಅಂತ ಬರ್ತಾರೆ, ಮಗನ ಮದುವೆ ಆಗಿಲ್ಲ ಅಂತ ಬರ್ತಾರೆ. ಮಗ್ಗ 40 ವಯಸ್ಸಾಗಿರ್ತಾರೆ.
ಹಿಂಗೆ ಬರ್ತಾರೆ.
ಒಂದು ಯಾವ ವಯಸ್ಸಿಗೆ ಮದುವೆ ಆಗಬೇಕು ಆದರೆ ಚಂದಪ್ಪ.
ಹೌದು.
ಮುಂದೆ ಹೆಣ್ಮಕ್ಳಿಗೆ 22 25 ದಾಟ್ತಿಲ್ಲೋ, ಗಂಡು ಹುಡುಗರಿಗೆ 35 ದಾಟ್ತಿಲ್ಲೋ, ಅವಾಗ ಮದುವೆನೇ ಬೇಡ ಅನ್ಸುತ್ತೆ ಅವ್ರಿಗೆ. ಬೇಕಾದಷ್ಟು ಹೇಳಿರ್ಬೇಕಾರೆ ಮದುವೆ ಒಪ್ಪಲ್ಲ. ಏನದು ಈಗ? ಈಗ ವಿತೌಟ್ ಮ್ಯಾರೇಜ್ ನಾವು ಆರಾಮದಿವಲ್ಲ, ಮತ್ತೆ ಯಾಕೆ ಸುಮ್ಮನೆ ಜಂಜಾಟ ಅನ್ಸುತ್ತೆ ಅವ್ರಿಗೆ. ಯಾಕಪ್ಪ ಜಂಜಾಟ? ಒಬ್ಬರ ಕೈ ಯಾಕೆ ದೇಕ್ಬೇಕು ಅಂತಾರೆ ಅವರು. ಗಂಡ ಎಂಬ ಪ್ರಾಣಿ ಕೈಯಾಗ ಯಾಕೆ ಒದ್ದಾಡಬೇಕು? ಅವ ಎಂಥ ಸಿಗ್ತಾರೆ ಪುಣ್ಯಾತ್ಮ ಯಾರಿಗೆ ಗೊತ್ತು? ಹಾಂ, ಪ್ರಾರಂಭದಲ್ಲಿ ಎಲ್ಲ ಸರಿ ಇರ್ತದೆ. ಯಾಕೆ ಅವನ ಬಗ್ಗೆ ಈಕಿಗೆ ಗೊತ್ತಿರೋದಿಲ್ಲ, ಈಕಿ ಬಗ್ಗೆ ಅವ್ನಿಗೆ ಗೊತ್ತಿರೋದಿಲ್ಲ. ಗೊತ್ತಿರ್ದಿದ್ದಾಗ ಭಾಳ ಚಂದ ಇರ್ತದೆ. ಎಲ್ಲ ಗೊತ್ತಾಕೊಂತ ಹೋಕ್ಕವಲ್ಲ ಐಬುಗಳು, ಅವಾಗ ಎಡವಟ್ಟು ಹಿಡಿತೈತಿ. ಅವಾಗ I love you, I love you, I love you, I hate you ಶುರು ಆಗ್ತದೆ, ಪ್ರಾಬ್ಲಮ್ ಶುರು ಆಕ್ಕವು. ಈಗ ಬೇಗ ಡೈವರ್ಸ್ ಶುರು ಆಗ್ತಾವೆ. ನಾನು ಅಮೇರಿಕಾದಾಗ 2006ಕ್ಕೆ ಹೋದಾಗ ಅಲ್ಲಿ ಇದು ಡೈವರ್ಸ್ ಭಾಳ ಹಾಕೊಂತಿದ್ವಿ.
ಹೌದು ಹೌದು.
ನಮ್ಮಲ್ಲಿ ಕಮ್ಮಿ ಇಲ್ಲ ಈಗ.
ನಮ್ಮಲ್ಲಿ ಕಡಿಮೆ, ಹೌದು.
ನಮ್ಮಲ್ಲಿ ಕಮ್ಮಿ ಇಲ್ಲ, ಕಮ್ಮಿ ಇಲ್ಲಮ್ಮ, ಸಿಕ್ಕಾಪಟ್ಟೆ ಆಗ್ತಾ ಇದೆ ಡೈವರ್ಸ್.
ಹೌದಾ?
IT IT
ಇವಾಗ ಆಗ್ತಿದೆ ಅಂತ ಹೇಳ್ತೀರ.
ಈಗ ಈಗ
ಎಲ್ಲ IT concept ಬಂದಿದೆ.
2-3 ವರ್ಷ ಆಗುತ್ತೆ ಡೈವರ್ಸ್, 2-3 ವರ್ಷ ಡೈವರ್ಸ್.
ಹ್ಮ್.
ಏನು ಎಂಥ ಸಾಮಾನ್ಯ ಇದು? ಯಾತಕ್ಕಾಗಿ ಮದುವೆ ಆಗಬೇಕು? ಒಬ್ಬರು 7.5 ಕೋಟಿ ರೂಪಾಯಿ ಖರ್ಚು ಮಾಡಿ ಮದುವೆ ಆಗಿದ್ರಿ ಇಲ್ಲಿ, ಬರೀ 6 ತಿಂಗಳು ಡೈವರ್ಸ್.
ಹಾಂ.
ಏನು ಮಾಡ್ತೀರಾ?
ಅಯ್ಯಯ್ಯೋ. ಹ್ಮ್.
ಇರೋ ಎಲ್ಲ ಆಸ್ತಿ ಮಾರಿ ಮಗಳಿಗೆಲ್ಲ ಕೊಟ್ಟರು, ಅಳಿಯನಿಗೆ ಇದನ್ನು ಕೊಟ್ಟರು, ಪ್ಲಾಟ್ ಕೊಟ್ಟರು, ಎಲ್ಲ ಮಾಡಿಕೊಟ್ರು, ಸರಿ ಹೊಂದಲಿಲ್ಲ, ಡೈವರ್ಸ್ ಕೊಟ್ಟರು. ಏನಾಯಿತು? ಇದು ಪ್ರಶ್ನೆ. ಯಾತಕ್ಕೆ ಜನ ಬೀಳ್ತಾರೆ? ಭಾಳ ಕೆಟ್ಟದಮ್ಮ ಜೀವನ. ಚಲೋ ಐತೆ ಅಂದ್ರೆ ಚಲೋ ಐತಿ, ಕೆಟ್ಟ ಐತೆ ಅಂದ್ರೆ ಕೆಟ್ಟ ಐತಿ.
ಸೆಲ್ಫ್ ಅವೇರ್ನೆಸ್ ಬೇಕಾಗುತ್ತೆ.
ಎಲ್ಲ ನಮ್ಮ ಹೊರ ಜಗತ್ತಿಗೆ ನಮ್ದು ಏನು ಹಿಡ್ದಪ್ಪ ಅಂದ್ರೆ ನೋಡಿದ ಕೂಡಲೇ ಭಾಳ ಚಂದ ಅನ್ಸುತ್ತೆ, ಆದ್ರೆ ಒಳಗೇನೂ ಇರೋದಿಲ್ಲ,
ಹೌದು.
ಒಳಗೇನೂ ಇರೋದಿಲ್ಲ. ಹಾಂ, ಏನೂ ಇರೋದಿಲ್ಲ. ಯಾಕಂದ್ರೆ ಕೆಲವು ವಿಷಯ ಬಾಯಿ ಬಿಚ್ಚಿ ಹೇಳ್ಕೊಳಿಕ್ಕೆ ಆಗೋದೇ ಇಲ್ಲ.
ಹ್ಮ್.
ಒಳಗೆ ನುಂಗ್ಕೊಳ್ಳೋದು ನುಂಗ್ಕೊಳ್ಳೋದು ಅಷ್ಟೇ. ಯಾರ ಮುಂದೆ ಹೇಳ್ತೀರಿ? ಯಾರ ಮುಂದೆ ಹೇಳ್ತೀರಿ? ಹೀಗಾಗಿ 108 ಜಡ್ಡು ಬಿದ್ದಾವೆ. ಕ್ಯಾನ್ಸರ್ ಜಾಸ್ತಿ ಆಗೈತಿ, ಕಿಡ್ನಿ ಜಾಸ್ತಿ ಆಗುತ್ತೆ, ಕಿಡ್ನಿ ಫೇಲ್ಯೂರ್ ಭಾಳ.
ಹೌದು.
ಯಾವಾಗಲೂ ಎಕ್ಕಸಿದ್ ಯಾವಾಗಲೂ ಒಂದು ಬರ್ತಕ್ಕಂಥ ಕಿಡ್ನಿ ಫೇಲ್ಯೂರು ಈ ಸಿಕ್ಕಾಪಟ್ಟೆ ಫೇಲ್ಯೂರ್ ಆಗ್ತಾಯಿದೆ.
ಹ್ಮ್.
ಎಲ್ಲ ಡಯಾಲಿಸಿಸ್, ಎಲ್ಲ ಕಡೆ ಡಯಾಲಿಸಿಸ್ ಘಟಕ ಆಗತ್ತವು. ನನಗೆ ಏನಪ್ಪ ಬದುಕು ಹೇಳ್ತಾರೆ, ಭಾಳ ಕೆಟ್ಟದ ರೀ. ಇವತ್ತಿನವರೆಗೂ ನೀವು ಚಂದ ಅದೀರಪ್ಪ ಅಂತಂದ್ರೆ ನಿಮ್ಮ ಪೂರ್ವ ಜನ್ಮದ ಪುಣ್ಯ, ಅಮ್ಮನ ಪುಣ್ಯ, ಅಮ್ಮ ಅಪ್ಪನ ಪುಣ್ಯ. ಖರೆ ಖರೆ ಹೇಳ್ತೀನಿ ನಾನು ನಿಮಗೆ.
100%.
ಏನು ಇವತ್ತು ನಿಮಗೆ ಇನ್ನೂ ಏನೂ ಆಗಿಲ್ಲ, ಆಕ್ಸಿಡೆಂಟ್ ಆಗಿಲ್ಲ, ನಿಮಗೆ ಡಯಾಬಿಟಿಸ್ ಬಂದಿಲ್ಲ, ಕಿಡ್ನಿ ಫೇಲ್ ಆಗಿಲ್ಲ, ಕ್ಯಾನ್ಸರ್ ಬಂದಿಲ್ಲ, ಹೀಗೆಲ್ಲ ಇಲ್ಲ ಇಲ್ಲ ಅಂತಂದ್ರೆ ಯಪ್ಪೋ ದೇವ್ರ ದಿನ ದೀರ್ಘ ದೀರ್ಘ ನಮಸ್ಕಾರ ಆಗ್ತದೆ. ಹೊರಗಿನ ಜಗತ್ತು ಭಾಳ ವರ್ಷ್ಟದು, ಭಾಳ ವರ್ಷ್ಟದು. ನಿಮ್ಮ ಬದುಕು ಭಾಳ ಸಾವಿರ ಪಟ್ಟು ಚಲೋ ಅಂತ ತಿಳ್ಕೊರಿ. ಹೆಮ್ಮೆ ಪಡ್ರಿ, ಆನಂದ ಪಡ್ರಿ, ಆನಂದ ಪಡ್ರಿ. ಯಪ್ಪೋ ಒಂದು ಜಗತ್ತನ್ನು ನೋಡ್ರಿ, ಮತ್ತೊಬ್ಬರನ್ನ ನೋಡ್ರಿ, ಅವಾಗ ನಿಮ್ಗೆ ಎಷ್ಟು ಸುಖಿ ಅಂತ ಗೊತ್ತಾಗುತ್ತೆ. ಬಟ್ ನೀವು ಅದನ್ನು ಕಂಪೇರ್ ಮಾಡೋದಿಲ್ಲ, ರೊಕ್ಕದ ಕಂಪೇರ್ ಮಾಡ್ತೀರಿ, ಎಲ್ಲ ಉಳ್ಕಿದ ಕಂಪೇರ್ ಮಾಡ್ತೀರಿ. ಇಲ್ಲರಿ, ಭಾಳ ದೈವ ಭಾಗ್ಯಶಾಲಿ ಅದೀರಿ ಅಂತ ತಿಳ್ಕೊರಿ ನೀವು, ಭಾಗ್ಯಶಾಲಿ ಅದೀರಿ ಅಂತ ತಿಳ್ಕೊರಿ. ಅದಕ್ಕೆ ಅಟಿಟ್ಯೂಡ್ ಟುವರ್ಡ್ಸ್ ಗ್ರ್ಯಾಟಿಟ್ಯೂಡ್ ಅಂತ ಬರ್ತದೆ ಯೋಗದೊಳಗೆ. ಭಗವಂತನಿಗೆ ಎಲ್ಲ ಈ ಥರ ಕೊಟ್ಟದ್ದಕ್ಕೆ ಧನ್ಯವಾದ ಹೇಳಬೇಕಂತೇಳಿ.
ಧನ್ಯವಾದ ಹೇಳಬೇಕು.
ಅದಕ್ಕೆ.